ಇನ್ನು ನಿಶಾ ಯೋಗೇಶ್ವರ್ ಕಾಂಗ್ರೆಸ್ ಸೇರ್ಪಡೆಗೆ ಸದ್ಯಕ್ಕೆ ಬ್ರೇಕ್ ಬಿದ್ದಂತಾಗಿದೆ ನಿಶಾ ಯೋಗೇಶ್ವರ್ ಕಾಂಗ್ರೆಸ್ ಸೇರ್ತೀನಿ ಅಂತ ಹೇಳ್ತಿದ್ದಾರೆ ಆದ್ರೆ ಯೋಗೇಶ್ವರ್ ಪುತ್ರಿ ಕಾಂಗ್ರೆಸ್ ಸೇರ್ಪಡೆ ಬಗ್ಗೆ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿರುವಂತಹ ಪ್ರತಿಕ್ರಿಯೆ ಇದು ಸದ್ಯಕ್ಕೆ ಅವರು ಕಾಂಗ್ರೆಸ್ ಸೇರ್ಪಡೆ ಆಗೋದು ಬೇಡ ಅಂತ ನಾನೇ ತಡೆದಿದ್ದೇನೆ ಅಂತ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ಯೋಗೇಶ್ವರ್ ಅವರ ಪುತ್ರಿ ಏನಿದ್ದಾರೆ ನಿಶಾ ಅವರು ನಿಶಾ ಯೋಗೇಶ್ವರ್ ಅವರು ಕಾಂಗ್ರೆಸ್ ಸೇರ್ಪಡೆ ಆಗಬೇಕು ಅಂತ ಈ ಹಿಂದಿನಿಂದ ಕೂಡ ಹೇಳ್ತಾ ಇದ್ರು ಅವಳು ಧೈರ್ಯವಂತ ಹೆಣ್ಣು ಮಗಳು ಏನೋ ಧೈರ್ಯ ಮಾಡಿದ್ದಾಳೆ ಅಪ್ಪ ಮಗಳನ್ನ ದೂರ ಮಾಡಬಾರ್ದು ಅಂತ ನಾನೇ ಸುಮ್ಮನಾಗಿದ್ದೀನಿ ಅಪ್ಪ ಮಗಳನ್ನ ಯಾಕೆ ದೂರ ಮಾಡಿದ್ರಿ ಅಂತ ಜನ ನನ್ನನ್ನು ಪ್ರಶ್ನೆ ಮಾಡಬಾರ್ದಲ್ಲ ನಾಳೆ ಅಪ್ಪ ಮಗಳು ಸರಿ ಹೋಗ್ಬಹುದು ಅದಕ್ಕೆ ಈಗ ನಾನು ದೂರ ಮಾಡೋದಕ್ಕೆ ಹೋಗಬಾರ್ದು ಮದುವೆ ಆಗಿ ಅವರದ್ದೇ ಕುಟುಂಬ ಇದ್ದಿದ್ರೆ ಬೇರೆ ಆಗ್ತಾ ಇತ್ತು ಬೇರೆ ಕುಟುಂಬಕ್ಕೆ ಸೇರಿದಂತ ಸೊಸೆ ಆಗಿರ್ತಾ ಇದ್ದರು ಅದಕ್ಕಾಗಿ ಈಗ ನಾನು ಸುಮ್ಮನಿದ್ದೀನಿ ಅಂತ ಡಿ ಸಿ ಎಮ್ ಡಿ ಕೆ ಶಿವಕುಮಾರ್ ಅವರು ನಿಶಾ ಯೋಗೇಶ್ವರ್ ಕಾಂಗ್ರೆಸ್ ಸೇರ್ಪಡೆಯ ಬಗ್ಗೆ ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಹಲೋ ನಮ್ಮ ಮನೆ ಐ ಲೈಕ್ ಆಕೆ ಹೆಣ್ಣು ಮಗಳು ಪಾಪ ನನ್ನ ಹತ್ರ ಬಂದಿದ್ದರು ನನಗೆ ಪಾಪ ತಾಯಿ ತಂದೆ ತಾಯಿದು ಪಾಪ ಪೊರ್ಟಿಕುಲಿ ಫ್ಯಾಮಿಲಿಸ್ ಇದೆ ನನಗೆ ಗೊತ್ತಿದೆ ಅವ್ರ ತಾಯಿನೂ ನನಗೆ ಗೊತ್ತಿದೆ ಪಾಪ ಆ ಹೆಣ್ಮಗಳು ರಕ್ಷಣೆ ಇಲ್ಲ ನನ್ನ ತಂದೆ ಸ್ಥಾನದಲ್ಲಿ ಸ್ವೀಕಾರ ಮಾಡಬೇಕು ಅಂತ ಕೇಳೋದು ನನಗೆ ರಾಜಕಾರಣಕ್ಕೋಸ್ಕರ ತಂದೆ ಮಗಳನ್ನ ಬೇರೆ ಮಾಡೋದು ಸರಿ ಮದುವೆ ಮಾಡಬೇಕು ಹಾಲು ತುಪ್ಪ ಹಾಕಬೇಕು ಇದನ್ನ ಅಕ್ಷತೆ ಹಾಕಬೇಕು ತಂದೆ ಸ್ಥಾನದಲ್ಲಿ ತಂದೆ ಮಾಡೋದು ಸೂಕ್ತ ಅದು ನನಗೆ ರಾಜಕಾರಣದಲ್ಲಿ ತಂದೆ ಮಗಳನ್ನು ಬೇರೆ ಮಾಡೋದು ನನಗೆ ಇಷ್ಟ ಆಗಲಿಲ್ಲ ಪಾಪ ಬಂದು ಕೇಳ್ಕೊಂಡ್ಲು ಅವ್ರ ನೋವು ಅವ್ರ ಫ್ಯಾಮಿಲಿ ಇಶ್ಯೂಸ್ ಎಲ್ಲ ಬಂತು ಹಾಲು ತುಪ್ಪ ಅಂದರೆ ಇದಾಗ್ತಾರಲ್ಲ ಹಾಲು ಹರಿಯೋದು ಹಾಲು ಹರಿಯೋದಿಲ್ಲ ಅದನ್ನೆಲ್ಲ ಇರ್ತದೆ ಅವರ ಒಂದು ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಪದ್ಧತಿ ಇದೆ ನಾನು ರಾಜಕಾರಣದಲ್ಲಿ ಓಕೆ ಫೈನ್ ರಾಜಕಾರಣದಲ್ಲಿ ಆಕೆಗೆ ಸ್ವತಂತ್ರ ಹಕ್ಕಿದೆ ಯಾವ ಪಾರ್ಟಿಗೆ ಬೇಕಾದ್ರೂ ಸೇರ್ಬೋದು ಏನು ಮಾಡ್ಬೋದು ಶಿಜನ್ ಯಂಗ್ ವುಮನ್ ಮೆಚೂರ್ಡ್ ವುಮನ್ ಇಂಟಿಲಿಜೆಂಟ್ ವುಮನ್ ಎಲ್ಲ ಇದೆ ನನಗೇನಪ್ಪ ರಾಜಕಾರಣಕ್ಕೋಸ್ಕರ ತಂದೆ ಮಗಳನ್ನೇ ಬೇರೆ ಮಾಡಿಬಿಟ್ರು ಅಂತ ಒಂದು ಕೆಟ್ಟ ಹೆಸರು ತೊಗೊಳ್ಳೋಕ್ಕೆ ನನಗಿಷ್ಟ ಇಲ್ಲ ನನಗಿಷ್ಟ ಇಲ್ಲ ಅಲ್ಲಿ ಲೋಕಲ್ ಎಲ್ಲ ಬಿ ಜೆ ಪಿ ಕಾರ್ಯಕರ್ತರೆ ಅಲ್ಲಿರೋಂಥ ಯೋಗೇಶ್ ಇರೋಂಥ ಬಿ ಜೆ ಪಿ ಕಾರ್ಯಕರ್ತರೆ ನೀನು ಕಾಂಗ್ರೆಸ್ ಸೇರಲೇಬೇಕು ಅಂಥೇಳಿ ಭಾಳ ದುಂಬಾಲಾಕಿ ಪಾಪ ಹೆಣ್ಮಗಳಿಗೆ ಹೇಳ್ತಾ ಇದ್ದಾರೆ ಅಡ್ವೈಸ್ ಮಾಡ್ತಾರೆ ಅವಳು ನನ್ನ ಬ್ರದರ್ನೂ ಮೀಟ್ ಮಾಡಿದ್ದಾರೆ ನನ್ನೂ ಮೀಟ್ ಮಾಡಿದ್ದಾರೆ ನನ್ನ ತಂದೆ ಮಗಳು ಸರ್ ಹೋಗ್ಬೋದು ಅನ್ನೋ ದೃಷ್ಟಿಯಿಂದ ನಾನು ಭಾಳ ತಾಳ್ಮೆಯಿಂದ ಇದ್ದೀನಿ ಬಟ್ ಅಲ್ಟಿಮೇಟ್ಲಿ ನಾನು ಇಲ್ಲ ನಾನು ಕಾಂಗ್ರೆಸ್ ನಿಂತ್ಕೊಂಡು ಮಾಡ್ತೀನಿ ಅಂತಂದರೆ ನಾನು ಬೇಡ ನಮ್ಮ ಮನೆಗಿಂದ ರಾಜಿ ತೆರಳೋಕ್ಕೂ ನನಗೆ ಭಾಳ ಕಷ್ಟ ಆಗ್ತದೆ ಬಟ್ ನನಗೆ ಜನ ನನ್ನ ಕ್ವಶನ್ ಮಾಡ್ತಾರೆ ಏನಪ್ಪ ರಾಜಕಾರಣಕ್ಕೋಸ್ಕರ ತಂದೆ ಮಗಳನ್ನ ಬೇರೆ ಮಾಡಿಬಿಟ್ರು ಬೇರೆ ಯಾರು ಮೆಚೂರ್ಡು ಫ್ಯಾಮಿಲಿಯಾಗಿ ಅವ ಆಕೆಗೆ ಮದುವೆ ಆಗಿ ಏನೋ ಅವ್ರದ್ದೊಂದು ದೊಡ್ಡ ಸಂಸಾರ ಇದ್ರೆ ಇದ್ರ ಬೇರೆ ವಿಚಾರ ಇನ್ನು ಶೀ ಈಸ್ ಮಚ್ ಡಿಪೆಂಡ್ ಅಪಾನ್ ದಿ ಫ್ಯಾಮಿಲಿ ಪಾಪ ಐ ನೋ ಅವ್ರ ಫೈನಾನ್ಷಿಯಲ್ ಪೊಸಿಷನ್ ಆಲ್ಸೋ ಅದೆಲ್ಲ ನನಗೆ ಗೊತ್ತಿದೆ ಪಾಪ ಅವ್ರ ತಾಯಿನೂ ಗೊತ್ತಿದೆ ನನಗೆ ಈಗಿರೋರು ದಸಂಸಾರ ನಂಗೆ ಗೊತ್ತಿಲ್ಲ ಸೊ ಅದಕ್ಕೋಸ್ಕರ ನಾನು ಭಾಳ ತೂಕವಾಗಿ ನಾನು ನನ್ನ ತಮ್ಮ ಮಾತಾಡಿಕೊಂಡು ಏನು ಮಾಡೋದು ಪಾಪ ಹೆಣ್ಮಗಳಿಗೆ ಅಂತ ಬಟ್ ಇವತ್ತು ಟಿ ವಿಲಿ ನಾನು ಬೆಳಗ್ಗೆ ಥ್ರೆಡ್ ಮೀಲ್ ಮಾಡುವಾಗ ನಾನು ಗಮನಿಸಿದೆ ಐ ಫೀಲ್ ಸಾರಿ ಫಾರ್ ಅವ್ರು ಬಟ್ ಇರಲಿ ನೋಡೋಣ ನಾನು ನಮ್ಮ ಲೋಕಲ್ ಅವ್ರ ಹತ್ರ ನಾನು ಮಾತಾಡ್ತೀನಿ